ನಮಸ್ಕಾರ ಎಲ್ರಿಗೂ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಹಬ್ಬ ಮುಗೀತು, ಅನ್ನಭಾಗ್ಯದ ಹಣದ ಅಪ್ಡೇಟ್ ಕೂಡ ಬಂದಾಯ್ತು. ಸೊ ತುಂಬಾ ಜನ ಕಂಪ್ಲೇಂಟ್ ನ ಹೇಳ್ತಾ ಇದ್ರಿ, ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ರಿ, ನಮ್ಗೆ ಇನ್ನ ಅನ್ನಭಾಗ್ಯದ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಯಾವ ಕಂತಿನ ಹಣ ಬಂದಿಲ್ಲ ಅನ್ನೋದು ನಿಮ್ಗೂ ಸಮೇತ ಗೊತ್ತಿದೆ. ಸತತವಾಗಿ ಮೂರ್ ತಿಂಗಳಿಂದ ಅನ್ನಭಾಗ್ಯದ ಹಣನ ಸರ್ಕಾರದವರು ಕೊಟ್ಟೇ ಇರ್ಲಿಲ್ಲ. ಏನಕ್ಕೆ ಕೊಟ್ಟಿರ್ಲಿಲ್ಲ ಅಂತ ಹೇಳಿದ್ರೆ, ಇವು ಒಂದು ನಿಮ್ಗೆ ಗೊತ್ತಿರೋ ಹಾಗೆ ರೇಷನ್ ಕಾರ್ಡ್ ಎಲ್ಲ ಕ್ಯಾನ್ಸಲೇಷನ್ ಮಾಡಿದ್ರು. ಅದಾದ್ಮೇಲೆ ನಮ್ ಸರ್ಕಾರದಲ್ಲಿ ಫಂಡ್ ಇಲ್ಲ ಅಂತ ಹೇಳಿದ್ರು. ಈ ಶಕ್ತಿ ಯೋಜನೆಗೂ ಒಂದಷ್ಟು ಅವಾಂತರ ಆಯ್ತು, ಗೃಹಲಕ್ಷ್ಮಿಗೆ ಅವಾಂತರ ಆಯ್ತು. ಸೊ ಓವರ್ ಆಲ್ ಟೋಟಲಿ ಇವಾಗ ಜನಕ್ಕೆ ಹೊಡೆತ ಬಿದ್ದಿದ್ದು ಅನ್ನಭಾಗ್ಯದ ಹಣನೇ. ಗೃಹಲಕ್ಷ್ಮಿ ಆದ್ರೂ ಅಟ್ಲೀಸ್ಟ್ ಎರಡು ತಿಂಗಳ ಹಣ ಇಟ್ಕೊಂಡಿದ್ದಾರೆ, ಬಟ್ ಅನ್ನಭಾಗ್ಯದು ಮೂರ್ ತಿಂಗಳ ಹಣ ಕೆಲವ್ರಿಗಂತೂ ಇನ್ನು ರೇಷನ್ನು ಸಹ ಸಿಗದೆ ಇಲ್ದಿರುವಂತ ಪರಿಸ್ಥಿತಿ ಕೂಡ ಉಂಟಾಗಿರುವಂತದ್ದು. ಸೊ ಹಾಗಾದ್ರೆ ಇವತ್ತು ಅನ್ನಭಾಗ್ಯದ ಹಣದ ಬಗ್ಗೆ ಬಂದಿರುವಂತ ಅಪ್ಡೇಟ್ಸ್ ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿಯಾಗಿ ವಿಡಿಯೋನ ದಯವಿಟ್ಟು ನೋಡಿ, ಯಾಕಂದ್ರೆ ಮತ್ತೆ ಮತ್ತೆ ಕ್ವಶನ್ಸ್ ನ ಕೇಳೋದಕ್ಕಿಂತ ನೀವು ಕರೆಕ್ಟ್ ಆಗಿ ವಿಡಿಯೋನ ನೋಡಿದ್ರೆ ಕರೆಕ್ಟ್ ಆಗಿ ಅರ್ಥ ಆಗ್ಬಿಡುತ್ತೆ. ಸೊ ಇವಾಗ ಅನ್ನಭಾಗ್ಯದ ಹಣ ಬರ್ಬೇಕಾಗಿತ್ತು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಆಯ್ತಾ. ಇವಾಗ ಜಾನ್ವರಿಯಲ್ಲಿ ನಿಮ್ಗೆ ಆಕ್ಚುಲಿ ಇಷ್ಟು ಇಷ್ಟೊತ್ತಿಗಾಗ್ಲೇನೆ ಹಣ ಜಮಾ ಆಗ್ಬೇಕಾಗಿತ್ತು, ಜೊತೆಗೆ ರೇಷನ್ ಕೂಡ ಸಿಗ್ಬೇಕಾಗಿತ್ತು. ಫಸ್ಟ್ ಪ್ರಶ್ನೆ, ಎಲ್ರಿಗೂ ರೇಷನ್ ಸಿಕ್ಕಿದ್ಯಾ ಅಂತ ನಾನು ಕೇಳ್ತಾ ಇದ್ದೀನಿ. ಇವಾಗ ಡಿಸೆಂಬರ್ ತಿಂಗಳಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಆ ಹಣ ಕೊಡ್ತಾ ಇರ್ಲಿಲ್ಲ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿತ್ತಲ್ವಾ, ಅದೇ ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿದ್ದೀರಾ ಅಂತ ಹೇಳಿ ಕ್ಯಾನ್ಸಲೇಷನ್ ಮಾಡಿದ್ರು. ಅದ್ರಲ್ಲಿ ಅಮಾಯಕರದ್ದು ಸಹ ಕ್ಯಾನ್ಸಲೇಷನ್ ಆಗಿತ್ತು, ನಿಮ್ಗೆಲ್ರಿಗೂ ಗೊತ್ತು ಅದ್ರ ಬಗ್ಗೆ. ಸೊ ಇವಾಗ ಅನಾ ಏನು ಅಮಾಯಕವಾಗಿ ಯಾರ್ದೆಲ್ಲ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿತ್ತು ಇಂಥವ್ರು ಕಾರ್ಡ್ ಆಕ್ಟಿವೇಟ್ ಕೂಡ ಮಾಡಿದ್ದಾರೆ. ಆಕ್ಟಿವೇಟ್ ಮಾಡಿದ ಮೇಲೆ ನೀವು ಹೋಗಿ ರೇಷನ್ ಡಿಪೋಗಳಲ್ಲಿ ರೇಷನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ದಯವಿಟ್ಟು ವಿಡಿಯೋದಲ್ಲಿ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ನೀವು ಹಣ, ಯಾಕಂದ್ರೆ ಇವಾಗ ಹಣ ಬಿಟ್ಟಾಕಿ ರೇಷನ್ ಬಂದಿದ್ಯಾ ಅಂತ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ ಡಿಸ ನವೆಂಬರ್, ಡಿಸೆಂಬರ್ ಮತ್ತೆ ಜಾನ್ವರಿ ಇವಾಗ ಏನ್ ಬರ್ಬೇಕಾಗಿತ್ತು, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜಾನ್ವರಿದು ಬೇಡ ನಮ್ಗೆ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮೂರ್ ತಿಂಗಳದು ರೇಷನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗಾದ್ರೆ ಇವಾಗ ಅನ್ನಭಾಗ್ಯದ ಹಣದ ಬಗ್ಗೆ ನಾವು ಮಾತಾಡೋದಾದ್ರೆ, ಬರ್ಬೇಕಾಗಿತ್ತು ಇನ್ನೂ ಸಹ ಬರ್ಲಿಲ್ಲ. ಮೂರ್ ತಿಂಗಳದು ಹಣ ಏನಾದ್ರೂ ನಮ್ಗೆ ಈ ತಿಂಗಳು ಹಣ ಜಮಾ ಆಗುತ್ತಾ ಅಂತ ಕೇಳೋದಾದ್ರೆ, ಮೂರ್ ತಿಂಗಳದು ಒಟ್ಟಿಗೆ ಜಮಾ ಆಗ್ತಾ ಇಲ್ಲ ನಿಮಗೆ. ಇವಾಗ ಗೊತ್ತಿರೋ ಹಾಗೆ ಸರ್ಕಾರದವರು ಗೃಹಲಕ್ಷ್ಮಿದು ಅಷ್ಟೇ ಒಂದ್ ತಿಂಗಳು ಬಿಟ್ಟು ಒಂದ್ ತಿಂಗಳು ಬಿಟ್ಟು ಒಂದ್ ತಿಂಗಳು ಬಿಟ್ಟು ಹಾಕ್ತಾವ್ರೆ. ಬಟ್ ನಿಮಗೆ ಎರಡ್ ಸಾವಿರನೇ ಹಾಕ್ತಾ ಇರೋದು ಬಿಟ್ಟು ನಾಲ್ಕ್ ಸಾವಿರ ಆರ್ ಸಾವಿರ ಒಟ್ಟಿಗೆ ಹಾಕ್ತಾ ಇಲ್ಲ. ಅದೇ ರೀತಿ ಅನ್ನಭಾಗ್ಯ ಸಹ ನಿಮಗೆ ಈ ಈ ತಿಂಗಳು ಅಕ್ಟೋಬರ್ ಕಂತು ಬರುತ್ತೆ, ಅದಾದ್ಮೇಲೆ ನೆಕ್ಸ್ಟ್ ಮಂತ್ ನಿಮ್ಗೆ ನವೆಂಬರ್ ಕಂತು ಬರುತ್ತೆ, ಆಮೇಲೆ ಡಿಸೆಂಬರ್ ಕಂತು. ಏನಾಯ್ತು, ಸಿಕ್ಕಾಪಟ್ಟೆ ಮೂರ್ ಮೂರ್ ತಿಂಗಳು ಗ್ಯಾಪ್ ಆಗ್ತಾ ಬರುತ್ತೆ. ಇವಾಗ ನಿಮ್ಗೆ ಪ್ರತಿ ತಿಂಗಳು ಏನ್ ಬರ್ತಿತ್ತು ಅದು ಬರೋದಿಲ್ಲ. ಯಾಕಂದ್ರೆ ಇಲ್ಲಿ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಪೆಂಡಿಂಗ್ ಇರೋದ್ರಿಂದ ಮೂರ್ ಮೂರ್ ತಿಂಗಳು ಮೂರ್ ಮೂರ್ ತಿಂಗಳು ನಿಮ್ಗೆ ಪ್ರಾಬ್ಲಮ್ ಆಗ್ತಾ ಹೋಗುವಂಥದ್ದು. ಸೊ ಹಾಗಾಗಿ ಈ ತಿಂಗಳು ನಿಮಗೆ ಈ ಅಕ್ಟೋಬರ್ದು ಏನಿದೆ ಅದು ಮಾತ್ರ ಜಮಾ ಆಗ್ತಾ ಇರುವಂತದ್ದು. ಯಾವಾಗ ಅಂತ ಹೇಳಿದ್ರೆ ಇವತ್ತಿನಿಂದ ಶುರುವಾಗ್ತಾ ಇದೆ. ಹಬ್ಬ ಮುಗ್ದಿದೆ, ಇವತ್ತಿನಿಂದ ಶುರುವಾಗ್ತಾ ಇದೆ. ಇವತ್ತಿನಿಂದ ನಿಮ್ಗೆ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಜನಕ್ಕೆ ಇವತ್ತು ಬರುತ್ತೆ. ಇದಾದ ನಂತರ ಇನ್ನೊಂದು ನಾಲ್ಕೈದು ದಿನದೊಳಗಡೆ ನಿಮಗೆಲ್ಲಾನು ಸೆಟಲ್ಮೆಂಟ್ ಆಗುವಂಥದ್ದು. ಸೊ ಸೆಟಲ್ಮೆಂಟ್ ಆಗುತ್ತೆ. ಅನ್ನಭಾಗ್ಯದ ಹಣದ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಬಟ್ ಇವಾಗ ಬರೋದು ಒಂದೇ ಕಂತಿನ ಹಣ ಮಾತ್ರ. ಸೊ ಇದು ತುಂಬಾ ತೊಂದರೆ ಆಗಿದೆ ಅಂತ ಗೊತ್ತು, ಕಮೆಂಟ್ ಅಲ್ಲಿ ತಿಳಿಸಿ. ದಯವಿಟ್ಟು ರೇಷನ್ ಡಿಪೋಗಳಲ್ಲಿ ರೇಷನ್ ಕಲೆಕ್ಟ್ ಮಾಡ್ಕೊಂಡಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕಮೆಂಟ್ ಅಲ್ಲಿ ತಿಳಿಸಿ. ಹಣ ಬಂದಿದೆ ಅಂತ ಹೇಳಿದ್ರು ದಯವಿಟ್ಟು ತಿಳಿಸಿ. ಸೊ ಇದಾಗಿತ್ತು ಅನ್ನಭಾಗ್ಯದ ಒಂದು ಕ್ವಿಕ್ ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.